ಹಾಯ್ ಹಲೋ ನಮಸ್ಕಾರ, welcome back to the channel. ನಾನು ನಿಮ್ಮ ಅಲೆಮಾರಿ ಅಭಿಯಂತರ. ಹಿಂದಿನ ವಿಡಿಯೋದಲ್ಲಿ ನಾವು ಬೆಂಗಳೂರಿಂದ ಸೋಮನಾಥಪುರ ತಲಕಾಡು ಹೋಗಿ ಕೊಳ್ಳೇಗಾಲ ಬಂದು ಸ್ಟೇ ಮಾಡಿದ್ದು ನೋಡಿರ್ತೀರ. ನಾವಿವತ್ತು ಕೊಳ್ಳೇಗಾಲದಿಂದ dhondenling ಅಂತ ಇರೋ ಟಿಬೆಟಿಯನ್ ಸೆಟಲ್ಮೆಂಟಿಗೆ ಹೋಗ್ತಾ ಇದ್ದೀವಿ. ಇದು ಕೊಳ್ಳೇಗಾಲದಿಂದ ಒಂದು ನಲ್ವತ್ತೈದು ಕಿಲೋಮೀಟರ್ ಇದೆ. ಮಲೆ ಮಹದೇಶ್ವರ ಬೆಟ್ಟದ ರೋಡಲ್ಲಿ ಹೋಗ್ಬೇಕು ನೀವು. ಆಲ್ಮೋಸ್ಟು ಒನ್ ಅವರ್ ಬೇಕಾಗ್ಬೋದು ನಲ್ವತ್ತೈದು ಕಿಲೋಮೀಟರ್ ಕವರ್ ಮಾಡೋಕ್ಕೆ. ಕರ್ನಾಟಕದಲ್ಲಿ ನಂಗೆ ಗೊತ್ತಿರೋ ಥರ ಮೂರು ಟಿಬೆಟಿಯನ್ ಸೆಟಲ್ಮೆಂಟ್ ಇದ್ದಾವೆ. ಒಂದು ಇದು, ಇನ್ನೊಂದು ಬೈಲ್ಕುಪ್ಪೆಯಲ್ಲಿದೆ. ಬೈಲ್ಕುಪ್ಪೆ ಅಂದರೆ ಅದೇ ಕುಶಾಲನಗರದ ಹತ್ರ ಇದೆಯಲ್ಲ ಅದು, ಅದೇ ಲಾರ್ಜೆಸ್ಟ್ ಟಿಬೆಟಿಯನ್ ಸೆಟಲ್ಮೆಂಟ್ ಅನಿಸುತ್ತೆ ಕರ್ನಾಟಕದಲ್ಲಿ. ಅದು ಬಿಟ್ಟರೆ ಇನ್ನೊಂದು ಮುಂಡಗೋಡಲ್ಲಿದೆ ಉತ್ತರ ಕನ್ನಡ ಡಿಸ್ಟಿಕಲ್ಲಿ. ಸೊ ನಂಗೆ ಗೊತ್ತಿರೋದು ಇದು ಮೂರೇ ಟಿಬೆಟಿಯನ್ ಸೆಟಲ್ಮೆಂಟ್ ಕರ್ನಾಟಕದಲ್ಲಿ. ಬೇರೆ ಇದೆಯಾ ಇಲ್ವೋ ಅಂತ ಐಡಿಯಾ ಇಲ್ಲ ನನಗೆ. ಸೊ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. dhondenling settlement ಇದೆಯಲ್ಲ, ಈ ಸೆಟಲ್ಮೆಂಟು ಮೂರು ಸಾವಿರದ ಎರಡುನೂರು ಎಕರೆ ಇದೆ. ಇದರಲ್ಲಿ dzogchen ಅನ್ನೋ ಮಾನೆಸ್ಟ್ರಿನೂ ಇದೆ. ಸೊ ನಾನು ಮಾನೆಸ್ಟ್ರಿ ಹೆಸರನ್ನ ತಪ್ಪಾಗಿ ಪ್ರೊನೌನ್ಸ್ ಮಾಡ್ತಾಯಿದ್ರೆ ದಯವಿಟ್ಟು ಕ್ಷಮಿಸಿ. ಸೊ ಅವು ಸ್ವಲ್ಪ ಪ್ರೊನೌನ್ಸೇಷನ್ ಕಷ್ಟ ಇದೆ ಹೆಸರು ಪ್ರೊನೌನ್ಸ್ ಮಾಡೋಕ್ಕೆ ಟಿಬೆಟಿಯನ್ ಸೆಟಲ್ಮೆಂಟ್ಸ್ದು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈ ಮಾನೆಸ್ಟ್ರಿ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದ್ದಂತೆ. ಆವಾಗ ಗೌರ್ಮೆಂಟ್ ಆಫ್ ಕರ್ನಾಟಕ ಮತ್ತು ಗೌರ್ಮೆಂಟ್ ಆಫ್ ಇಂಡಿಯಾ ಅವ್ರು ಹೆಲ್ಪ್ ಮಾಡಿದ್ದಾರೆ ಈ ಸೆಟಲ್ಮೆಂಟ್ನ ಡೆವಲಪ್ ಮಾಡೋಕ್ಕೆ. ಸೊ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆಗುತ್ತೆ. ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಹದಿನಾಲ್ಕನೇ ದಲೈಲಾಮಾ ಅವರು ಇದನ್ನ ಇನಾಗ್ಯುರೇಟ್ ಮಾಡ್ತಾರೆ. ನಾನು ಕುಶಾಲನಗರದಲ್ಲಿರೋ ಟಿಬೆಟಿಯನ್ ಸೆಟಲ್ಮೆಂಟ್ನ ನೋಡಿದ್ದೀನಿ. ಗೋಲ್ಡನ್ ಟೆಂಪಲ್ ಅಂತ ಹೇಳ್ತಾರಲ್ಲ, ಅದೇ ಕುಶಾಲನಗರದಲ್ಲಿರೋದು, ಅದನ್ನು ನೋಡಿದ್ದೀನಿ ನಾನು. ಬಟ್ ಮುಂಡಗೋಡಲ್ಲಿರೋ ಸೆಟಲ್ಮೆಂಟ್ನ ನೋಡಿಲ್ಲ. ಸೊ ಇದು ನಾನು ಎರಡನೇದು ಟಿಬೆಟಿಯನ್ ಸೆಟಲ್ಮೆಂಟ್ ನೋಡ್ತಾ ಇರೋದು. ಕೊಳ್ಳೇಗಾಲದಿಂದ ರೋಡನ್ನು ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ಆ ಎದುರಿಗೂ ಒಳ್ಳೆ ವ್ಯೂ ಇದೆ ಫುಲ್ಲು. ನಿಮಗೆ ನನ್ನ ರೈಟಿಂದ ನಿಮಗೆ ಬೆಟ್ಟನೇ ಕಾಣಿಸುತ್ತೆ ಎದುರಿನವರೆಗೂ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಆ ಥರ ಮಾಡಬೇಡಿ, ದಯವಿಟ್ಟು ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ಬೋದು ನೀವು, dhondenling ಟಿಬೆಟಿಯನ್ ಸೆಟಲ್ಮೆಂಟ್ಗೆ ಸುಸ್ವಾಗತ ಅಂತ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಸೈಡಿಗೆ ಒಂದು ದೊಡ್ಡದು ಬೆಲ್ ಇದೆ ಅವ್ರದ್ದು. ಸೊ ಬುದ್ಧಿಸಮಲ್ಲಿ ಅದೇನೋ ಗೊತ್ತಿಲ್ಲ, ಎಲ್ಲ ಮಾನೆಸ್ಟರಿಯಲ್ಲೂ ಆ ಥರ ದೊಡ್ಡದು ಬೆಲ್ ಹಾಕಿರ್ತಾರೆ. ಅದ್ರ ಬಗ್ಗೆ ನಂಗೆ ಐಡಿಯಾ ಇಲ್ಲ, ಅದು ಯಾಕೆ ಹಾಕಿರ್ತಾರೆ ಏನು ಅಂತ.
ಹತ್ತೊಂಬತ್ತು ನೂರ ಅರವತ್ತರಲ್ಲೇನೋ ಇವ್ರು ರೆಫ್ಯೂಜೀಸ್ ಆಗಿದ್ದಾಗ ಆವಾಗ ಗೌರ್ಮೆಂಟ್ ಅವ್ರು ಇವ್ರಿಗೆ ಮೂರು ಸಾವಿರ ಎಕರೆ ಜಮೀನು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ಎದುರಿಗೆ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ ಮಾತ್ರ. ಇಲ್ಲಿಂದ ಇನ್ನೂ ಅದು ಮೊನೆಸ್ಟ್ರಿ ನಾಲ್ಕು ಕಿಲೋಮೀಟ್ರನೋ ಇದೆ. ನೋಡ್ಬೋದು ನೀವು ರೈಟಿಗೆ ವ್ಯೂನ ಇಲ್ಲೆಲ್ಲ ನೋಡಿ. ಸೊ ಇವರೇ ಸಪ್ರೇಟಾಗಿ ಸ್ಕೂಲೆಲ್ಲ ಮಾಡ್ಕೊಂಡಿದಾರಂತೆ ಇವರು ಕೊಟ್ಟಿರೋ ಜಾಗದಲ್ಲಿನೇ. ನೋಡಿ, ಟಿಬೆಟಿಯನ್ dhondenling ಕಚೇರಿ, P village, M village, V village, S village ಅಂತ ಇದು. ಎಸ್ ವಿಲೇಜ್ ಅಂತೆ. ಯಾರೋ ಬಾಯ್ಸ್ ರೋಡಲ್ಲಿ ಫೋಟೋಗ್ರಫಿ ಮಾಡ್ತಾ ಇದ್ದಾರೆ. ನೋಡ್ಬೋದು ನೀವು ಇಲ್ಲಿ ರೈಟ್ ಸೈಡಲ್ಲೇ ಒಂದು ಮೊನೆಸ್ಟ್ರಿ ಇದೆ. ಇಲ್ಲಿ ಐದಾರು ಮೊನೆಸ್ಟ್ರಿ ಏನೋ ಇದೆಯಂತೆ. ನೋಡೋಣ, ಎಲ್ಲದಕ್ಕೂ ಹೋಗೋಣ, ಯಾವ್ದ್ಯಾವ್ದಾಗುತ್ತೆ ಎಲ್ಲ ಕವರ್ ಮಾಡೋಣ.
ಸೊ ನೋಡಿ, welcome to V village ಅಂತೆ, ನಾಂಗ್ಚಿನ್ ವ್ಯೂ ನೋಡಿ. ಸೊ ಇಲ್ಲಿ ನೋಡಿ ಅಭಿ, ಇವಕ್ಕೆ ಏನಂತಾರೋ ಈ ಗೋಪುರಕ್ಕೆ ಗೊತ್ತೈತಾನೆ? ಇಲ್ಲಿ ಬೋರ್ಡ್ ಇದೆ, S village, T village, Kollegal ನಲ್ವತ್ತೊಂದು ಕಿಲೋಮೀಟ್ರ್ ಅಂತೆ. ಸೊ ಈ ಸ್ಟ್ರಕ್ಚರಿಗೆ ಏನಂತಾರೆ ಅಂತ ನಂಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ. ಈ ಗೋಪುರ ಥರ ಇದೆ, ಎಕ್ಸಾಕ್ಟಾಗಿ ಏನಂತ ಹೆಸರು ಅಂತ ಗೊತ್ತಿಲ್ಲ. ನೋಡಿ, ಬುದ್ಧಿಸಮ್ದು ಅದಾವ, ಜೈನ್ ನೀ ಜೈನ್ ಅಂತ ಎಲ್ಲ ಜೈನರು ಹಾಕವೇನ ಏನೋ ಬರ್ದಿದ್ದಾರೆ, ಬಟ್ ಏನಂತ ನಂಗಂತೂ ಓದಕ್ಕೆ ಬರಲ್ಲ ಇದು. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ ನೋಡೋಣ ಕಮೆಂಟ್ಸಲ್ಲಿ.
ಇಲ್ಲಿ ಹೆಸರು ಹಾಕಿದ್ದಾರೆ ನೋಡಿ, ರಿಪಾ ಬರ್ಮಾ ಸಮದ್ರುಪ್ ಚೊಕೊರ್ಲಿಂಗ್ monastery ಅಂತೆ. ಭಾರಿ ಐತ್ಲ ಬಿ ಜಾಗ. ಹ್ಞೂ, ಕರ್ನಾಟಕ ತಮಿಳ್ನಾಡು ಬಾರ್ಡರ್ ಅಲ್ಲ? ಹೌದು, ಮತ್ತೆ ಕೊಳ್ಳೇಗಾಲ ಈ ಕಡೆಗೆ ತಮಿಳ್ನಾಡು ಬಾರ್ಡರ್ ಬರ್ತೈತಿ. ಅಭಿ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ಕಡೆ ಓಡಿ ಬರ್ತೈತಿ. ಫೋಟೋ ಆಮೇಲೆ ತೆಗಿತೀನಿ ಅಭಿ, ಫಸ್ಟ್ ವೀಡಿಯೋ. ಅದೇ ಫೋಟೋ ತೆಗಿತೀನೋ. ಕ್ಲೋಸ್ ಐತೆನಾ ಅಭಿ?
ವಿ ವಿಲೇಜಲ್ಲಿ ಇದ್ದಿದ್ದು ಮಾನೆಸ್ಟ್ರಿ ನೋಡ್ಕೊಂಡು ಹಂಗೆ ಮುಂದೆ ಹೋಗ್ತಾ ಇದೀವಿ. ಇಲ್ಲಿ ಮೇನ್ ಮಾನೆಸ್ಟ್ರಿ ಅಂದರೆ dzogchen monastery ಅಂತೆ. ಅದು ಬಿಟ್ಟರೆ ನೋಡಿ ನಿಮ್ಗೆ ರೈಟ್ ಸೈಡಲ್ಲಿ ಮತ್ತೆ ಒಂದು ಮಾನೆಸ್ಟ್ರಿನೇ ಇದೆ. V village, T village, S village ಅಂತೆಲ್ಲ ಪ್ರತಿ ವಿಲೇಜಲ್ಲೂ ಒಂದೊಂದು ಮಾನೆಸ್ಟ್ರಿ ಇದೆ. ಸೊ ಇದು ಅವ್ರದ್ದೇ ಸ್ಕೂಲ್ ಅನಿಸುತ್ತೆ ಚಿಕ್ಕ ಮಕ್ಕಳದು. ನೋಡಿ ಇಲ್ಲೂ ಒಂದು ಮಾನೆಸ್ಟ್ರಿ ಇದೆ, ಪಿ ವಿಲೇಜ್ ಅಂತಿದೆ ನೋಡಿ. Ten A C ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇದಕ್ಕೊಳಗೆ ಒಂದು ಹೋಗೋಣ. ಅಭಿ ಹೋಗೋಣ, ಇಲ್ಲೊಂದು ಹೋಗಿ ಬರೋಣ, ಅಲ್ಲಿ ಚೆನ್ನಾಗೈತೆ ಅಭಿ, ಅಲ್ಲಿ ಕೆಳಗೆ.
ಸೊ ಇದೇ ಎಂಟ್ರೆನ್ಸು. ಸೊ ಪೇಂಟಿಂಗ್ ಮಾಡ್ತಾ ಇದ್ದಾರೆ ಎಂಟ್ರೆನ್ಸಿಗೆ. ಸೊ ನೋಡಿ ಅಭಿ, ಏನಂತಾರಂತ ಹೇಳ್ದಿ ಈ ಸ್ಟ್ರಕ್ಚರ್ಸಿಗೆ? ಹಾಂ, ಸ್ತೂಪಗಳು ಅಂತ ನೋಡಿ. ಎಂಟಿದಾವೆ ಟೋಟಲ್ ಇಲ್ಲಿ, ಒಂದೆರಡು ಅಲ್ಲ ಎಂಟು ಅದಾವಲ್ಲ ಅಭಿ? ಎಲ್ಲಿ ಮೂರ್ತಿ ಅದಾವ? ಹೌದಲ್ಲ, ಇಲ್ಲಿ ಮೂರ್ತಿ ಅದಾವ ಇದ್ರಾಗ. ಇಲ್ಲಿ ಒಂದೊಂದು ಮೂರ್ತಿ ಇದ್ದಾವೆ ಅಭಿ. ಅವ್ರೊಂದು ದೊಡ್ಡ ಬೆಲ್ ಹಾಕಿರ್ತಾರೆ ಗೊತ್ತೇನ? ಅದೇನಂತ ಗೊತ್ತೇ? ಹಾಂ, ಅದೇ ಯಾಕಂತ ಇಲ್ಲಿ ನೋಡಿ, ಈ ಥರ ಬಟ್ಟೆಯಲ್ಲಿ ಮಂತ್ರಗಳೆಲ್ಲ ಬರ್ದು ಹಾಕಿರ್ತಾರೆ ಎಲ್ಲ ಕಡೆನೂ, ನಿಮಗೆ ಈ ಥರ ಕಾಣಿಸುತ್ತೆ ಮಾನೆಸ್ಟ್ರಿಯಲ್ಲೆಲ್ಲ ಈ ಥರ. ಸೊ ಇಲ್ಲಿಂದ ವ್ಯೂ ನೋಡಿ ಒಂದ್ಸರಿ. ಸೊ ನಾನು ಬೆಲ್ ಅಂತ ಹೇಳಿದ್ನಲ್ಲ, ಇಲ್ಲಿದೆ ನೋಡಿ, ಇದೆ ಅದು. ಎಲ್ಲ ಮಾನೆಸ್ಟರಿಯಲ್ಲೂ ಇರುತ್ತೆ ಈ ಥರದ್ದು. ಒಂದು ದೊಡ್ಡ ಬೆಲ್ ಹಾಕಿರ್ತಾರೆ, ಮತ್ತು ಕೆಲವೊಂದು ಕಡೆ ಎಲ್ಲ ಚಿಕ್ಕ ಚಿಕ್ಕ ಬೆಲ್ ಕಂಟಿನ್ಯೂ ಲೈನ್ನಲ್ಲಿರ್ತವೆ. ಸೊ ಪಿ ವಿಲೇಜ್ ಮಾನೆಸ್ಟ್ರಿ ಪಕ್ಕನೇ ಒಂದು ರೆಸ್ಟೋರೆಂಟ್ ಇದೆ ನೋಡಿ, ಟೆನ್ ಎ ಸಿ ಅಣ್ಣ ರೆಸ್ಟೋರೆಂಟ್ ಅಂತೆ. ನೆಕ್ಸ್ಟ್ ಈಗ ನಾವು dzogchen ಮೊನೆಸ್ಟ್ರಿಗೆ ಹೋಗ್ತೀವಿ, ಅದೊಂದು ನೋಡಿ ನೆಕ್ಸ್ಟ್ ನೋಡ್ಬೇಕು. ಇನ್ನೂ ಇನ್ನೊಂದೆರಡು ಪ್ಲೇಸಸ್ ಕವರ್ ಮಾಡೋದಿದೆ. ಆಲ್ರೆಡಿ ಟೈಮ್ ಬೇರೆ ಮಧ್ಯಾಹ್ನ ಆಗೋಯ್ತಾ ಇಲ್ಲೇ, ನೋಡೋಣ ಮುಂದೆ ಅಪ್ಡೇಟ್ ಕೊಡ್ತೀನಿ.
Okay, thank you.
So dzogchen ಮಾನೆಸ್ಟ್ರಿಗೆ ಹೋಗ್ತಾ ಇದ್ದೀವಿ. ನೀವು ಲೆಫ್ಟಿಗೆ ಮಾತ್ರ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಲೊಕೇಶನ್ ಸೂಪರ್ ಆಗಿದೆ. ನಿಮ್ಗೆ ಇಲ್ಲಿ ಎಷ್ಟು ಮಾನೆಸ್ಟ್ರಿ ಇದ್ದಾವೆ ಅಂದರೆ ಒಂದು ಇಡೀ ದಿನ ಇಲ್ಲೇ ಬೇಕಾಗುತ್ತೆ ನಿಮಗೆ ಇದನ್ನು ನೋಡೋಕೆನೆ, ಈ ಊರು ನೋಡೋಕೆನೆ. ಈ ಊರು ಅಂದರೆ ಒಟ್ಟು ಈ ಸೆಟಲ್ಮೆಂಟ್ನ ಇವ್ರದ್ದೇನೋ T village, L village, S village, M village ಅಂತೆಲ್ಲ ಇದ್ದಾವೆ. ದಾರಿ ನಡೆಯಬಿ ಮುಂದೆ ಎಲ್ಲಾರು ಒಂದು ಕಡೆ. ಹಾಂ, ನಮ್ಮವೇ ಟ್ರಯಂಪ್ ನಡಿ. ಎಲ್ಲಿ ಎಲ್ಲಿ ಹೋಗ್ಬೇಕಂತ ನಡಿ, ಇಲ್ಲಾರ ಹೋಗ, ಅವ್ರು ಹೊಂಟಾರಲ್ಲ ಅಲ್ಲಾರ ಹೋಗೋಣ. ಹಾಂ, ಮುಂದೆ ಐತಲ್ಲ.
ಸೊ ಇದೇ ಮೇನ್ monastery, dzogchen monastery ಅಂತ. ಅಭಿ ಇದೇ ಮೇನ್ ಇರೋದು dzogchen monastery ನೋಡು. ಅವೆಲ್ಲ ಚಿಕ್ಕ ಪುಟ್ಟದು. ಎಲ್ ವಿಲೇಜ್ ಎಲ್ ವಿಲೇಜೇ ಅದು ಅಲ್ಲಿತ್ತಲ್ಲ ಒಳಗೆ ತೋರಿಸ್ತಾ ಇದ್ರು. ಅವ್ರದ್ದು ಸಪ್ರೇಟ್ ಹೈಸ್ಕೂಲ್ ಐತಿ, ಅಲ್ಲಿ ಹಾಕಿದ್ರಲ್ಲ ಬೋರ್ಡ್ ಒಡೆಯರ ಪಾಳ್ಯ. ಇವರೆಲ್ಲ ಸಪ್ರೇಟ್ ಸ್ಕೂಲೆಲ್ಲ ಮಾಡ್ಕೊಂಡಿದ್ದಾರೆ.
ಟೈಮು ಎರಡೂವರೆ ಆಗಿದೆ. dzogchen monastery ನೋಡ್ಕೊಂಡು ನಾವೀಗ shivanasamudra ಕಡೆ ಹೋಗ್ತಾ ಇದ್ದೀವಿ. ಈ ಸೆಟಲ್ಮೆಂಟಲ್ಲಿರೋ ಎಲ್ಲ ಮಾನೆಸ್ಟ್ರಿ ಎಕ್ಸ್ಪ್ಲೋರ್ ಮಾಡ್ತೀರಾ ಅಂದರೆ ಒಂದು ಫುಲ್ ಡೇ ಬೇಕು. ನಮ್ಮ ಹತ್ರ ಒಂದು ಫುಲ್ ಡೇ ಟೈಮ್ ಇಲ್ಲ. ಸೊ ಅದಕ್ಕೆ ಮೇನ್ ಇರೋದೆಲ್ಲ ನೋಡ್ಕೊಂಡು ಈಗ shivanasamudra ಕಡೆ ಹೋಗ್ತಾ ಇದ್ದೀವಿ. shivanasamudra ಇಲ್ಲಿಂದ ಅರವತ್ತು ಕಿಲೋಮೀಟ್ರು. shivanasamudra ಒಂದು ಹೋಗಿ ಅಲ್ಲಿಂದ ಬೆಂಗಳೂರಿಗೆ ಹೋಗೋ ಅಷ್ಟರಲ್ಲೇ ಟೈಮ್ ಆಗಿಬಿಡುತ್ತೆ. ಮಳೆ ಬೇರೆ ಬರೋ ಥರ ಇದೆ. ಸೊ ಈ ಮಾನೆಸ್ಟ್ರಿಗೆ ನೀವು ಬಂದರೆ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ. ಮಾನೆಸ್ಟ್ರಿಯಿಂದ ಎಲ್ಲ ನಿಮ್ಗೆ ಎದುರಿಗೆಲ್ಲ ಕಾಣಿಸ್ತಾ ಇರ್ಬೋದು ವ್ಯೂ. ಕ್ಯಾಮ್ರಾದಲ್ಲಿ ಅಷ್ಟು ಕರೆಕ್ಟಾಗಿ ಕ್ಯಾಪ್ಚರ್ ಆಗಲ್ಲ ಅಂದ್ಕೊಂಡಿದ್ದೀನಿ, ಬಟ್ ವ್ಯೂ ಮಾತ್ರ ಸಖತ್ತಾಗಿದೆ. ಏನೈತಲ್ಲಿ? ಏನಾಯ್ತಾ? ಕಚ್ ಇದು ಆಫೀಸ್, ಅದ ಆಫೀಸ್ ಐತದ ಅವ್ರದ್ದು ಆಫೀಸ್ ಅದೆಲ್ಲ. ಸೊ ಇಲ್ಲಿ ನೀವು ಲೆಫ್ಟಿಗೆ ಒಂದು ಇಲ್ಲಿ ನೋಡಿ ಟಿಬೆಟನ್ ಸ್ಕೂಲ್ ಇದೆ, ಸಂಬೋತ ಟಿಬೆಟನ್ ಸ್ಕೂಲ್ ಒಡೆಯರ ಪಾಳ್ಯ ಅಂತೆ. ಸೊ ಇವರೆಲ್ಲ ಸಪ್ರೇಟ್ ಸ್ಕೂಲೆಲ್ಲ ಮಾಡ್ಕೊಂಡಿದ್ದಾರೆ. ನೋಡಿ ವ್ಯೂ ನೋಡಿ. ನಿಮ್ಗೆ ಜನನೂ ಅಷ್ಟೇ ಕುಶಾಲನಗರದ ಥರ ತುಂಬ ಜನ ಏನಿರಲ್ಲ ಇಲ್ಲಿ. ಇದನ್ನು ಲೊಕೇಶನ್ ಮಾತ್ರ ಚೆನ್ನಾಗಿದೆ, ಬಂದು ಒನ್ ಡೇ ಫುಲ್ ಸ್ಪೆಂಡ್ ಮಾಡ್ಬೋದು ಇಲ್ಲಿ. ನಾವು ಆ್ಯಕ್ಚುಲಿ ಇವತ್ತು ಬೆಳಗ್ಗೆ ಬೇಗ ಒಂಬತ್ತು ಗಂಟೆ ಹಂಗೆ ಬಿಟ್ಟಿದ್ರೆ ಇದನ್ನು ಮುಗಿಸಿ ತಲಕಾಡುವಲ್ಲಿ ನಾವು ಎರಡು ಲಿಂಗ ದರ್ಶನ ಮಿಸ್ ಮಾಡಿದ್ವಲ್ಲ, ಅವನ್ನು ಕವರ್ ಮಾಡೋ ಪ್ಲ್ಯಾನ್ ಇತ್ತು. ಬಟ್ ಈಗ ಟೈಮ್ ನೋಡಿದ್ರೆ ನಮ್ಗದು ಕವರ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ shivanasamudra ಒಂದೇ ನೋಡ್ತೀವಿ.
ನಾವು ಬೆಳಗ್ಗೆ ರೂಮ್ ಬಿಟ್ಟಾಗಲೇ ಹನ್ನೊಂದು ಗಂಟೆ ಆಗೋಗಿತ್ತು. ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರೂಮ್ ಬಿಟ್ಟಿದ್ರೆ ಎಲ್ಲ ಕವರ್ ಆಗೋದು. It's okay, no problem. ಮತ್ತೊಂದು ಸಾರಿ ಬರೋಣ, ಮತ್ತೆ ನೋಡೋಣ. ಆನ್ the way ಎಲ್ಲಾದರೂ ಊಟ ಒಂದು ಮಾಡಬೇಕು. ಒಳ್ಳೆ ಹಿಲ್ ಸ್ಟೇಷನ್ ಥರನೇ ಇದೆ ನಿಮಗೆ ವ್ಯೂ ಎಲ್ಲ ಇಲ್ಲಿ. ಒಂದು ಸಾರಿ ಬಂದು ನೋಡಿ ಲೊಕೇಶನ್ನ.
ಶಿವನ ಸಮುದ್ರಕ್ಕೆ ಬಂದಿದ್ದೀವಿ. ಆನ್ the way ಮಳೆ ಬಂದಿದ್ದರಿಂದ ಎಲ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ. ನೋಡಿ ಫುಲ್ ರೈನ್ ಗೇರ್ಸ್ ಎಲ್ಲ ಹಾಕೊಂಡು ಅಲ್ಲಿರೋದೇ ಪಾರ್ಕಿಂಗು. ಅಭಿ ಊಟ ಊಟ ಮಾಡ್ದೇನೋ? ಅಲ್ಲ, ಊಟ ಮಾಡಿದೆ ಇಲ್ಲ? ಯಾಕಭಿ? ಸೊ ನಿಮಗಿಲ್ಲಿ ಸ್ನ್ಯಾಕ್ಸಿಗೂ ಅದಕ್ಕೆಲ್ಲ ಆಪ್ಷನ್ ಇದ್ದಾವೆ, ಚುರುಮುರಿ ಅದೆಲ್ಲ ಸಿಗುತ್ತೆ. ಒಂದು ಆ ಕಡೆ ಹೋಟೆಲ್ ಇದೆ, ಲಕ್ಷದ್ವೀಪ್ ಹೋಟೆಲ್ ಏನೋ ನೋಡಿ, gaganachukki ಚಾಟ್ಸ್ ಅಂತೆ. ಸೊ gaganachukki bharachukki ಅಂತ ಎರಡು ವ್ಯೂ ಪಾಯಿಂಟ್ ಇದ್ದಾವೆ. ನಾವೀಗ gaganachukki ವ್ಯೂ ಪಾಯಿಂಟಿಗೆ ಬಂದಿರೋದು. ಗಗನಚುಕ್ಕಿದೆ ಎರಡು ವ್ಯೂ ಪಾಯಿಂಟ್ ಇದೆ ಆ್ಯಕ್ಚುಲಿ. ಇನ್ನೊಂದು ಇದ್ರ ಆಪೋಸಿಟ್ ಸೈಡ್ ದರ್ಗಾ ಒಂದಿದೆ, ಅಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಅದನ್ನು ಗಗನಚುಕ್ಕಿನೇ. bharachukki ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರನೋ ಆಗುತ್ತೆ. ಆನ್ the way ನಮಗೆ bharachukki falls ಬೋರ್ಡ್ ನೋಡಿದ್ವಿ, ಬಟ್ ಅದೇ ನಮಗೀಗ ಟೈಮ್ ಇಲ್ಲ. ಮೇ ಬಿ ನಾವು gaganachukki ಅಷ್ಟೇ ನೋಡ್ತೀವಿ ಅನ್ಸುತ್ತೆ. ಶಿವನ ಸಮುದ್ರದ ಬಗ್ಗೆ ನಿಮ್ಗೆ ಗೊತ್ತಿದ್ರೆ ಫಸ್ಟ್ ಹೈಡ್ರೋ ಎಲೆಕ್ಟ್ರಿಕ್ ಸ್ಟೇಷನ್, ಏಷ್ಯಾದ್ದು first hydro electric power station ಇಲ್ಲೇ ಸ್ಟಾರ್ಟ್ ಆಗಿದ್ದು. ಜನ ನೋಡಿ, ವೀಕೆಂಡ್ ಆಗಿರೋದ್ರಿಂದ ಜನ ಇದ್ದಾರೆ. ಸೊ ಏನೋ ಕನ್ಸ್ಟ್ರಕ್ಷನ್ನು ಆಗ್ತಾಯಿದೆ. ಮೊದಲೆಲ್ಲ ಇನ್ನೂ ಸ್ವಲ್ಪ ಕೆಳಗೆ ಬಿಡ್ತಾಯಿದ್ರು, ಈಗ ಮೇ ಬಿ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಕೆಳಗೆ ಹೋಗೋಕ್ಕೂ ಆಗಲ್ಲ ಅನ್ಸುತ್ತೆ.
ಇವಾಗ ಸುಸ್ತು ಮಾಡ್ತಾ ಇದೆ.
କିଛି ପ୍ରୋବ୍ଲେମ୍ ନାହିଁ, ଝରଣା ଗଲେ ଦେଖିଲୁ ବହୁତ ଦୂରରୁ ଅଛି କିନ୍ତୁ ଖାଲି ମାଙ୍କଡ଼ ଫାଙ୍କଡ଼ ସବୁ ଚାରିଆଡ଼େ ମାଙ୍କଡ଼ ସବୁ। ଦେଖ କେତେ ମାଙ୍କଡ଼ ଏଇ ତଳେ ମୋ ଗୋଡ଼ ପାଖରେ। ହଁ, କେତେ ଦୂରରୁ। ହଁ ହଁ, ପଛରେ କଥା ଚାଲିଛି, ତୁ ଯା ମୁଁ।
ಬಾಯ್ ಅಭಿ. ಸೊ ಮೊದಲೆಲ್ಲ ಇಲ್ಲಿವರೆಗೂ ಹೋಗ್ಬೋದಿತ್ತು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿವರೆಗೂ ಹೋಗ್ಬೋದಿತ್ತು. ಬಟ್ ಈಗೇನೋ ಕನ್ಸ್ಟ್ರಕ್ಷನ್ ವರ್ಕ್ ಆಗ್ತಾ ಇದೆ ಅಂತ ಅಲ್ಲಿಗೆ ಹೋಗೋಕ್ಕಾಗಲ್ಲ. ಅಭಿ ಫೋಟೋ. ವೀಕೆಂಡ್ ಅಂತ ಜನ ಇದ್ದಾರೆ ಅಷ್ಟೇ. ಇಲ್ಲಿ ತೊಳ, ನಿನ್ನೇನು ಕವರ್ ಮಾಡೋಂಗಿಲ್ಲ ನಾನು. ಸೊ ಫಾಲ್ಸ್ ನೋಡ್ಕೊಂಡು ವಾಪಸ್ ಪಾರ್ಕಿಂಗ್ ಹತ್ರ ಬಂದಿದ್ದೀವಿ. ಸೊ ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕಲ್ಲ ನೆಕ್ಸ್ಟ್ ವೀಕೆಂಡ್ ಶನಿವಾರ ಭಾನುವಾರ ಏನೋ ಫಂಕ್ಷನ್ ಇದೆ ಅಂತೆ, ಜಲಪಾತೋತ್ಸವ ಅಂತ. ಸೊ ಅದಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ಬಾಗಿಣ ಕೊಡ್ತಾರಂತೆ ನದಿಗೆ. ಸೊ ನಿಮಗೆ ಪಾರ್ಕಿಂಗಿಂದನೂ ಇಲ್ಲಿ ಕಾಣಿಸುತ್ತೆ ನೋಡಿ ಫಾಲ್ಸ್. ಸೊ ಇನ್ನೇನು ನಾವು ಬೆಂಗಳೂರು ಕಡೆ ವಾಪಸ್ ಪಯಣ ಬೆಳೆಸ್ತಾ ಇದ್ದೀವಿ ಇನ್ನು ಇಲ್ಲಿಂದ. ಅಭಿ ಊಟ ಮಾಡಲಿಲ್ಲಲ್ಲ, ಇವನು ಊಟನೇ ಕೊಡಿಸಿಲ್ಲ ನಮಗೆ. ಟೈಮ್ ಆಲ್ರೆಡಿ ಐದು ಗಂಟೆ ಆಗೋಯ್ತು. ನೋಡೋಣ, ಆನ್ the way ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ವಾಪಸ್ ಬೆಂಗಳೂರು ಕಡೆ ಹೋಗ್ತೀವಿ ಈಗ. ಟೈಮ್ ಒಂಬತ್ತುವರೆ ಆಗಿದೆ, ವಾಪಸ್ ಬೆಂಗಳೂರಿಗೆ ಬಂದಿದ್ದೀನಿ. ಇಲ್ಲಿಗೆ ನಮ್ದು ಎರಡು ದಿನ ಟ್ರಿಪ್ ಮುಗೀತಾ ಇದೆ. ಚೆನ್ನಾಗಿತ್ತು ಟ್ರಿಪ್ ಒಂಥರ. gaganachukki ಯಿಂದ ವಾಪಸ್ ಬರ್ತಾ ತುಂಬಾ ಮಳೆ ಬಂತು. ಮಳೆ ಮಳೆಯಲ್ಲಿ ನೆನ್ಕಂಡೆ ರೈಡ್ ಮಾಡ್ಕೊಂಡು ಬಂದ್ವಿ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. ಜೈ ಹಿಂದ್, ಜೈ ಕರ್ನಾಟಕ.